Hi, welcome to my channel. ಇವತ್ತಿನ ವ್ಲಾಗ್ನ ನಾನು ಬೆಳಗಿಂದ ಶುರು ಮಾಡ್ತೀನಿ. ಇವತ್ತೊಂದು ನಿಮಗೆ ಮೆಂತ್ಯ ಬಾತಿನ ರೆಸಿಪಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ತುಂಬ ಹಳೆ ವಿಡಿಯೋದಲ್ಲಿ ಇದೆ, ಬಟ್ ಹೊಸ ಸಬ್ಸ್ಕ್ರೈಬರ್ಸ್ ನೋಡಿರಲ್ಲ ಅನ್ಕೋತೀನಿ. ಸೊ ಇನ್ನೊಂದ್ಸರಿ ನಾನು ಮೆಂತ್ಯ ಬಾತ್ನ ನಾನು ನನ್ನ ಚಾನಲಲ್ಲಿ ಇವತ್ತು ಮೆಂತ್ಯ ಬಾತ್ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಎಲ್ಲ ಕೆಲಸ ಆಯಿತು. ಇವಾಗ ಟೈಮ್ ಬಂದು 9:15, 9:15ಗೆ ಇವತ್ತು ಎಲ್ಲ ಕೆಲಸ ಇದೆ. ತಿಂಡಿ ಒಂದು ಬಾಕಿ ಇದೆ, ಹಾಗೆ ಅಡುಗೆ ಮಾಡಬೇಕು ಅಷ್ಟೇ. ಇವತ್ತು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಬಟಾಣಿನ ಸ್ವಲ್ಪ ನಾವು ಮೆಂತ್ಯ ಬಾತ್ಗೆ ಬಟಾಣಿ ಸೇರಿಸಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈರುಳ್ಳಿನ ಈ ರೀತಿ ನಾನು ಸ್ವಲ್ಪ ಸಣ್ಣ ಸಣ್ಣಗೆ ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆ ಟೊಮೆಟೊನ ಇಷ್ಟು ಇಷ್ಟು ಭಾಗ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಬೆಳ್ಳುಳ್ಳಿನ ನಾನು ಮುಂಚೆನೇ ಈ ಥರ ಪುದೀನನ ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ಇಟ್ಕೊಂಡಿರ್ತೀನಿ. ಹಾಗೆ ಮೆಂತ್ಯ ಸೊಪ್ಪನ್ನ ಸೋಸ್ಕೊಂಡು ನೀಟಾಗಿ ಅದನ್ನು ತೊಳೆದು ಹೆಚ್ಚಬೇಕು. ಹೆಚ್ಚಿಲ್ಲ ಅಂದರೆ ಹಾಗೆ ಬಾಯಿ ಬಾಯಿ ಸಿಗುತ್ತೆ, ಸೊ ಚೆನ್ನಾಗಿರಲ್ಲ. ಸೊ ಇವಾಗ ತೋರಿಸ್ತೀನಿ ಬನ್ನಿ ಹೇಗೆ ಮಾಡೋದು ಅಂತ. ಹಾಗೆ ರುಬ್ಬೋದಕ್ಕೂ ಏನೇನು ಹಾಕೋದು ಅಂತ ನಿಮಗೆ ಹೇಳ್ತೀನಿ. ರುಬ್ಬೋದಕ್ಕೆ ಸ್ವಲ್ಪ ಕಾಯಿ, ಧನಿಯಾ ಪೌಡರು, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸೋಸಿ ತೊಳೆದು ಇಟ್ಕೊಂಡಿರೋ ಅಂಥದ್ದು ಕೊತ್ತಂಬರಿ ಸೊಪ್ಪು, ಪುದೀನ, ಇದಿಷ್ಟು ಹಾಕಿ ನಾವು ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ರುಬ್ಬಿದಾದಮೇಲೆ ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ತೊಳ್ಕೊಂಡು ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೋತೀನಿ. ಹಾಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ, ಮೀಡಿಯಮಾಗಿ ಇರಬೇಕು, ಜಾಸ್ತಿ ಎಣ್ಣೆ ಆದರೂ ಚೆನ್ನಾಗಿರೋದಿಲ್ಲ. ಸೊ ಪಲಾವ್ ಸಾಮಾನು ಏನೇನು ಯೂಸ್ ಮಾಡ್ತೀವಿ ನಾವು, ಚಕ್ಕೆ, ಲವಂಗ, ಸ್ಟಾರ್ ಹೂವು ಎಲೆ, ಪಲಾವ್ ಎಲೆ ಈ ಥರದ್ದು ಹಾಕಿ ಸ್ವಲ್ಪ ಚಟ ಚಟ ಅನ್ನೋ ಅಷ್ಟರಲ್ಲಿ ನಾವು ಈರುಳ್ಳಿನ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಬೇಕು ಬ್ರೌನ್ ಕಲರ್ ಬರೋವರೆಗೂ. ತಕ್ಷಣ ಈರುಳ್ಳಿ ಹಾಕಿದ ತಕ್ಷಣವೇ ನಾವು ಬಟಾಣಿ ಕೂಡ ಹಾಕಬೇಕು, ಇಲ್ಲಾಂದ್ರೆ ಹಸಿ ವಾಸನೆ ಥರ ಅಂದರೆ ಹಸಿರು ಥರ ಆಗೋಗ್ಬಿಡುತ್ತೆ. ಸೊ ಅವೆರಡು ಸ್ವಲ್ಪ ಹಾಗೆ ಮಗ್ಗಿದ ತಕ್ಷಣವೇ ನಾವು ಸ್ವಲ್ಪ ಟೊಮೆಟೊ ಹಾಗೆ ಹೆಚ್ಚಿಟ್ಕೊಂಡಿದ್ವಲ್ಲ ಮೆಂತ್ಯ ಸೊಪ್ಪು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಅದೆಲ್ಲ ಆದಮೇಲೆ ನೆಕ್ಸ್ಟು ರುಬ್ಬಿರೋ ಅಂಶನ ಅದನ್ನ ಹಾಕಿ ಸ್ವಲ್ಪ ಕಡಿಮೆ ಉರಿ ಮಾಡಿ ಫ್ರೈ ಮಾಡಿ ಒಂದು 5 ನಿಮಿಷ. ಅದಾದಮೇಲೆ ಅಕ್ಕಿ ಹಾಕಿ ಅಕ್ಕಿನ ಸ್ವಲ್ಪ ಹಾಗೆ ಕೈ ಆಡಿಬಿಟ್ಟು ನೀರು ಹಾಕೋದು ತುಂಬ ಚೆನ್ನಾಗಿರುತ್ತೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಹಾಗೆ ಕೈ ಆಡಿ ಅದನ್ನು ಕುದಿಯೋಕೆ ಬಿಟ್ಬಿಡಬೇಕು. ನಾವು ಏನೇ ಟೇಸ್ಟ್ ನೋಡ್ಕೊಳೋದಿದ್ರು ಈಗಲೇ ನೋಡ್ಕೊಂಬಿಡ್ಬೇಕು, ಆಮೇಲೆ ಆಗಲ್ಲ, ಚೆನ್ನಾಗಿ ಬೆಂದ ಮೇಲೆಲ್ಲ ಅದು ಹೊಂದ್ಕೊಳಲ್ಲ. ಸೊ ಅದು ಕುದಿಬೇಕಾದ್ರೇ ಟೇಸ್ಟ್ ನೋಡಿಬಿಟ್ಟು ಬಾಯಿ ಮುಚ್ಚಿಬಿಡಬೇಕು ಸಣ್ಣ ಉರಿ ಮಾಡಿ. ಅಷ್ಟರಲ್ಲಿ ನಾನು ಹಾಗೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದೆ. ಇವತ್ತು ಸಾಂಬಾರು ಬಂದು ಹೀರೆಕಾಯಿ ಮಸ್ಕಾಯಿ ಮಾಡೋಣ ಅಂತ ಅಂದ್ಕೊಂಡೆ. ಹೀರೆಕಾಯಿ ಮಸ್ಕಾಯಿ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ಒಂದು ವರ್ಷನೇ ಆಯಿತು ಅಂದ್ಕೊತೀನಿ ಹೀರೆಕಾಯಿ ಮಸ್ಕಾಯಿ ಮಾಡಿ. ಯಾವಾಗಲೂ ನಾವು ಒಂದೇ ಥರ ಮಾಡ್ತಾ ಇರ್ತೀವಲ್ವ, ಸೊ ಬೇಜಾರಾಗೋಗ್ಬಿಡತ್ತೆ. ಹಾಗಾಗಿ ಈ ಥರನೂ ಥರ ಥರ ಮಾಡೋಣ ಅಂತ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಒಂದು ಏನು ಅಂದರೆ ನಮ್ಮ ಹುಡುಗರು ಇದೇ ತಿನ್ನಬೇಕು, ಹಿಂಗೆ ನಾನು ಏನೇನು ಏನೇನು ಐಟಮ್ ಯಾವಾಗಲೂ ಜಾಸ್ತಿ ಮಾಡ್ತೀನೋ ಅದಷ್ಟೇ ಇಷ್ಟಪಡ್ತಾರೆ. ಸೊ ನನಗಂತೂ ಇಷ್ಟ ಆಗುತ್ತೆ ಬೇರೆ ಬೇರೆ ಥರ ತಿನ್ನಬೇಕು ಅಂತ. ಅದಕ್ಕೆ ನನ್ನ ಮಗ ಕೇಳ್ತಾನೆ ಫಸ್ಟು, ಹೀರೆಕಾಯಲ್ಲಿ ಏನು ಮಾಡ್ತೀಯಮ್ಮ, ಹೀರೆಕಾಯಿನ ನಾನು ತೊಗೊಂಬರಪ್ಪ ಮಾರ್ಕೆಟಿಂದ ಅಂತ ಹೇಳಿದ್ರೆ ಸಾಕು, ಏನು ಮಾಡ್ತೀಯಮ್ಮ ಅಂತ ಫಸ್ಟ್ ಕೇಳ್ತಾನೆ. ಸೊ ಹೀಗೆ ಅಂದರೆ ನಂಗೆ ಬೇಡ ಬಿಡು, ನಂಗೆ ಚಿತ್ರಾನ್ನ ಗೊಜ್ಜು ಪುಳಿಯೋಗರೆ ಗೊಜ್ಜು ಎನಿ ಟೈಮ್ ಇದ್ದೇ ಇರುತ್ತೆ ನಮ್ಮ ಮನೇಲಿ ಫ್ರಿಜ್ಜಲ್ಲಿ. ಸೊ ಮಾಡಿಕ್ಕಿರ್ತೀನಿ ನಾನು, ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನೇ ತಿನ್ಕೋತೀನಿ ಬಿಡು ಅಂತ ಅಂದ್ಬಿಡ್ತಾನೆ. ಇಲ್ಲಪ್ಪ ನೀನು ತಿನ್ನಲೇಬೇಕು, ನೀನು ಒಂದ್ಸಲ ಟೇಸ್ಟ್ ಮಾಡಿದ್ರೆ ತಾನೇ ಗೊತ್ತಾಗುತ್ತೆ ಯಾವ ಸಾಂಬಾರು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದೆಲ್ಲ ರೆಡಿ ಮಾಡಿಕೊಂಡೆ. ಸಾಂಬಾರಿಗೆಲ್ಲ ನಾನು ಹೀರೆಕಾಯಿನೆಲ್ಲ ಹೆಚ್ಕೊಂಡೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಈ ಕಡೆ ಮೆಂತ್ಯ ಪಲಾವ್ ರೆಡಿ ಆಗೋಯ್ತು. ಸೊ ಈ ರೀತಿ ಮೆಂತ್ಯ ಪಲಾವ್ನ ನಾನು ಮಾಡ್ತೀನಿ. ನಿಮಗೂ ಇಷ್ಟ ಆದರೆ ಈ ರೀತಿಯೇ ನೀವು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಮೆಂತ್ಯ ಬಾತ್, ಮೆಂತ್ಯ ಪಲಾವ್ ಅಂತಲೇ ಹೇಳ್ಬೋದು, ಮೆಂತ್ಯ ಬಾತ್ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಮಸ್ಕಾಯಿಗೆ ಇದನ್ನು ಕೂಡ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೇಳೆ ತೊಗೊಂಡು ಟೊಮೆಟೊ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹಾಗೆ ಬದನೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬದನೆಕಾಯಿನೂ ಹಾಕಿದೆ, ಬೆಳ್ಳುಳ್ಳಿ, ಆಮೇಲೆ ಹೆಚ್ಚಿಟ್ಕೊಂಡಿರ್ತೀವಲ್ವ ಹೀರೆಕಾಯಿನ, ಅದನ್ನು ಒಬ್ರೊಬ್ಬರು ಮಧ್ಯದಲ್ಲಿರೋದೆಲ್ಲ ತೆಗೆದ್ಬಿಟ್ಟು ಹಾಕ್ತಾರೆ. ಬಟ್ ನಾನು ಸ್ವಲ್ಪ ಹಾಗೇ ಹಾಕಿದೆ, ಎಳೆದಿತ್ತು ಅಂತ ಅಂದ್ಬಿಟ್ಟು ನಾನು ಹಾಗೇ ಹಾಕ್ಬಿಟ್ಟೆ ನಾನು. ಅದ್ರ ಜೊತೆಗೆ ಸ್ವಲ್ಪ ಕಾಯಿ, ಕೊಬ್ಬರಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಸ್ವಲ್ಪ ಕೊಬ್ಬರಿ ಕೂಡ ಹಾಕಿದ್ದೀನಿ, ಕಾಯಿ ಹಾಕಿಲ್ಲ, ಕೊಬ್ಬರಿ ಹಾಕಿದ್ದೀನಿ. ಹಾಗೆ ಧನಿಯಾ ಪುಡಿ, ಉಪ್ಪು ಇದಿಷ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಅರಿಶಿನನೂ ಹಾಕಿ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಇಷ್ಟು ಹಾಕಿ ನಾನು ಕುಕ್ಕರ್ಗೆ ಇಟ್ಬಿಟ್ಟೆ. ಅದು ಕೂಗೋ ಅಷ್ಟರಲ್ಲಿ ಈ ಕಡೆ ತಿಂಡಿನೂ ಕೂಡ ರೆಡಿಯಾಗಿತ್ತಲ್ವ. ಹಾಗಾಗಿ ಏನೇ ಆಗಲಿ ನಾವು ತಿಂಡಿ ಎಲ್ಲ ಫುಲ್ ಆಯಿತು ಅಂತ ಅಂದ ತಕ್ಷಣ ಆಫ್ ಮಾಡಿ, ನಾವು ಸ್ಟವ್ ಆಫ್ ಮಾಡಿ ಸ್ವಲ್ಪ ಬಾಯಿ ಮುಚ್ಚಿ ಇಟ್ಬಿಡಬೇಕು. ಅದನ್ನು ಪ್ಲೇಟೆಲ್ಲ ಕ್ಲೋಸ್ ಮಾಡಿ 5 ನಿಮಿಷ ಆ ಬಿಸಿಲೇ ಇನ್ನೂ ಚೆನ್ನಾಗಾಗತ್ತೆ ಅದು. ಸೊ ಇವಾಗ ತಿಂಡಿ ಎಲ್ಲ ಆಯಿತು, ನಮ್ಮ ಹುಡುಗರಿಗೆ ಹಾಕಿ ಕೊಡ್ತಾಯಿದ್ದೆ. ಸೊ ಈ ರೀತಿ ಇರುತ್ತೆ, ನಿಮಗೂ ಇಷ್ಟ ಆದರೆ ಮಾಡ್ಕೊಳ್ಳಿ. ಮೆಂತ್ಯ ಪಲಾವ್ ಅಂತಲೇ ಹೇಳ್ಬೋದು, ಮೆಂತ್ಯ ಬಾತ್ ಅಂತಲೇ ಹೇಳ್ಬೋದು. ನಾನು ಎಲ್ಲ ರೆಡಿ ಆಯಿತು. ಬಟ್ ಅಪ್ಪ ಮಕ್ಕಳಿಗೆ ಏನು ಅಂದರೆ ನೆಂಚ್ಕೊಳಕ್ಕೆ, ಅಂದರೆ ಇವಾಗ ಮೆಂತ್ಯ ಪಲಾವ್ಗೆ ಅಥವಾ ಮಾಮೂಲಿ ನಾನು ತರಕಾರಿ ಪಲಾವ್ ಮಾಡಿದ್ರು ಅಷ್ಟೇ ಅವ್ರಿಗೆ ಮೊಸರು ಬಜ್ಜಿ ಬೇಕು, ಇಲ್ಲ ಚಟ್ನಿ. ಮೆಂತ್ಯ ಬಾತ್ಗೆ ಮೆಂತ್ಯ ಪಲಾವ್ಗೆ ಚಟ್ನಿ ಬೇಕೇ ಬೇಕು. ಸೊ ನಾನು ಮಾಡಿರಲಿಲ್ಲ. ಇನ್ನೇ ತಿಂಡಿ ಹಾಕೊಟ್ಮೇಲೆ ನನ್ನ ಮಗ, ಇಲ್ಲ ನಾನು ಚಟ್ನಿ ಮಾಡ್ಕೊಂಡೇ ಮಾಡ್ಕೋತೀನಮ್ಮ, ಚಟ್ನಿ ಇಲ್ಲದೆ ತಿನ್ನೋಕ್ಕೆ ಆಗಲ್ಲ ಅಂದ್ಬಿಟ್ರು ನಮ್ಮ ಮನೆಯವರು. ಇವಾಗ ನನ್ನ ಮಗ ಸ್ವಲ್ಪ ತಿಂಡಿಗಳ್ನ ಮಾಡೋದು ಕಲ್ತಿದ್ದಾನೆ ಅಂತ ಹೇಳ್ತಾ ಇರ್ತೀನಲ್ವ ನಾನು ನಿಮಗೆ. ಚಟ್ನಿ ಮಾಡೋದು ಗೊತ್ತು, ಟೊಮೆಟೊ ಗೊಜ್ಜು, ಚಿತ್ರಾನ್ನ, ಒಗ್ಗರಣೆ ಈ ಥರ ಎಲ್ಲ ಮಾಡೋದು ಕಲ್ತಿರೋದ್ರಿಂದ ಇವಾಗ ಯೂಸ್ ಆಗ್ತಿರೋದು ನನಗಲ್ಲ, ನಮ್ಮ ಮನೆಯವ್ರಿಗೆ ಯೂಸ್ ಆಗ್ತಿದೆ. ಏ ಹೋಗ್ರಿ, ಯಾರು ಮಾಡ್ತಾರೆ ಚಿತ್ರಾನ್ನ, ಅಲ್ಲ ಯಾರು ಮಾಡ್ತಾರೆ, ಇವಾಗ ತಿಂಡಿ ಆಗೋಗ್ಬಿಟ್ಟಿದೆ, ನಾವು ನಾನು ಚಟ್ನಿನ ಮಾಡಲ್ಲ ಅಂತಂದರೆ, ಇಲ್ಲ ಬಿಡು ನನ್ನ ಮಗ ಮಾಡ್ತಾನೆ ಅಂದರು. ಸರಿ ಆಯ್ತು ಮಾಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವನೇ ಮಾಡ್ತಾಯಿದ್ದ ಚಟ್ನಿನ. ಇನ್ನೇನು ಬೇಗ ಬೇಗ ಮಾಡಲ್ಲ ಅವನು ಅಂತಂದ್ಬಿಟ್ಟು ನಾನೇ ಸ್ವಲ್ಪ ಬಿಡಪ್ಪ ನಾನು ರುಬ್ಕೊಡ್ತೀನಿ ಅಂತ ಅಂದೆ. ಸೊ ಅಷ್ಟರಲ್ಲಿ ನಾನು ಚಟ್ನಿ ರುಬ್ಬೋ ಅಷ್ಟರಲ್ಲಿ ಇದು ಕೂಗೋದಕ್ಕೆ ಇಟ್ಟಿದ್ನಲ್ವ ಕುಕ್ಕರ್ಗೆ. ಸೊ ಇದು 2 ವಿಷಲ್ಸ್ ಅಷ್ಟೇ ನಾನು ಕೂಗಿಸಿದ್ದು, ಜಾಸ್ತಿ ನಾನು ಕೂಗಿಸ್ಲಿಲ್ಲ, ಯಾಕೆಂದರೆ ಸ್ವಲ್ಪ ನೀರು ಹಾಕಿರ್ತೀವಲ್ವ ಅಷ್ಟೇ ಸಾಕು. 2 ಸರಿ ವಿಷಲ್ ನಾವು ಕೂಗಿಸ್ಕೊಂಡ್ರೆ ಸಾಕು. ಇಷ್ಟು ನೀರಿರುತ್ತಲ್ವ, ಆ ನೀರಲ್ಲೇ ನಾವು ಸ್ಮ್ಯಾಶ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಡ್ಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಿದ ಮೇಲೆ ನಾವು ಅದನ್ನು ಒಗ್ಗರಣೆಗೆ ಹಾಕೋಬೋದು. ನಮ್ಮ ಮನೇಲಿ ಹೇಗೆ ಅಂದರೆ ಒಗ್ಗರಣೆ ಸ್ಮೆಲ್ಲು ಚುರ್ರ್ ಅಂತ ಬರುತ್ತಲ್ವ ಸೌಂಡು, ಆ ಥರ ಬಂದ್ರೇ ನಮ್ಮ ಮನೇಲಿ ತುಂಬ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಹೇಳ್ತಿರ್ತಾರೆ, ಒಗ್ಗರಣೆ ಘಮ ಬರಲಿಲ್ಲ ಅಂದರೆ ಸಾಂಬಾರು ಚೆನ್ನಾಗಿರಲ್ಲ, ಆ ಸೌಂಡ್ ಬಂದಿಲ್ಲ ಅಂದರೆ ಅಂತಿರ್ತಾರೆ. ಅದಕ್ಕೆ ಏನಿಲ್ಲ, ಏನು ಅದಕ್ಕೊಂದು ಟ್ರಿಕ್ಸ್ ಏನಪ್ಪ ಅಂದರೆ, ಸ್ವಲ್ಪ ಜೋರಾಗಿ ಉರಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಆ ಘಮ ಆ ಸೌಂಡು ಎಲ್ಲ ಬಂದೇ ಬರುತ್ತೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಹಾಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದೋ ಎರಡೋ ಹಾಕೋಬೋದು ಒಗ್ಗರಣೆಗೋಸ್ಕರ ಅಷ್ಟೇ. ಸೊ ಇದಿಷ್ಟು ಹಾಕಿ ಫ್ರೈ ಮಾಡಿದ ಮೇಲೆ ನಾನೇನು ರುಬ್ಬಿದ್ನಲ್ವ, ಸಾರಿ ಏನು ನಾನು ಸ್ಮ್ಯಾಶ್ ಮಾಡಿದ್ನಲ್ವ, ಅದನ್ನು ನಾನು ಒಗ್ಗರಣೆಗೆ ಹಾಕ್ಕೊಂಡೆ. ನಮಗೆ ನೀರನ್ನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕು ಹೇಳ್ಬೇಕು ಅಂದರೆ ಪಪ್ಪು ಸಾರಾಗಿರ್ಬೋದು, ಈ ಏನಂತಾರೆ ಮಸ್ಕಾಯಿ ಆಗಿರ್ಬೋದು, ಈ ಥರದಕ್ಕೆಲ್ಲ ಜಾಸ್ತಿ ನೀರು ಹಾಕ್ಬಾರ್ದು, ಮೀಡಿಯಮಾಗಿ ನೋಡಿಕೊಂಡು ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಮಸ್ಕಾಯಿ ಇವಾಗ ರೆಡಿ ಆಯಿತು. ಸ್ವಲ್ಪ ಇವಾಗ ನಾವು ಅದು ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿನೇ ಆಗೋಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು.